ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಅತಿ ಹೆಚ್ಚು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದು ಅಂದ್ರೆ ಅದು ಅಶ್ವಿನಿ ಹಾಗೂ ಜಾಹ್ನವಿ. ಜಾಹ್ನವಿ ಸುಖ ಸುಮ್ಮನೆ ವಿವಾದಗಳನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡ್ರು. ಹೇಳಬಾರದ ಕಡೆ ಒಂದಿಷ್ಟು ವಿಷಯಗಳನ್ನ ಮಾತನಾಡಿ ಅದನ್ನ ದೊಡ್ಡದು ಮಾಡ್ಕೊಂಡಿದ್ರು. ಅದರಲ್ಲಿ ಸ್ಪಂದನಾ ವಿಷಯ ಕೂಡ ಒಂದು. ಕಲರ್ಸ್ ಕನ್ನಡದ ಸೀರಿಯಲ್ನಲ್ಲಿ ನಟಿಸಿದ್ರಿಂದ ಇವರಿಗೆ ಪುಷ್ ಸಿಗ್ತಾ ಇದೆ ಅಂತ. ಈ ವಿಷಯದಲ್ಲಿ ಜಾಹ್ನವಿ ಅವರು ಹೇಳಿದ ವೇ ತಪ್ಪಿರಬಹುದು. ಅಂದ್ರೆ ಕಲರ್ಸ್ ಕನ್ನಡದ ಹೆಸರು ಬಳಸದೆ ಸೀರಿಯಲ್ ನಟಿ ಆಗಿದ್ರಿಂದ ಪುಷ್ ಸಿಗಬಹುದು ಅಂದಿದ್ರೆ ಸುದೀಪ್ ಕೂಡ ಅದನ್ನೇ ಒತ್ತಿ ಒತ್ತಿ ಹೇಳೋದಿಕ್ಕೆ ಅವಕಾಶ ಸಿಗ್ತಾ ಇರ್ಲಿಲ್ಲ. ಆತ್ಮೀಯರೇ, ಇಲ್ಲೊಂದು ವಿಷಯವನ್ನ ಗಮನಿಸಲೇಬೇಕು. ಕಲರ್ಸ್ ಕನ್ನಡದ ಬಗ್ಗೆ ಜಾಹ್ನವಿ ಮಾತನಾಡಿದ್ದು ತಪ್ಪು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು, ನೆಗೆಟಿವ್ ಸುದ್ದಿಗಳನ್ನೆಲ್ಲ ಮಾಡಿದ್ರು. ಆದ್ರೆ ಇನ್ನೊಂದು ಆಂಗಲ್ ನಲ್ಲಿ ಯೋಚನೆ ಮಾಡಿ ನೋಡಿ, ಜಾಹ್ನವಿ ಹೇಳಿದ್ದೇ ನಿಜ ಅನ್ನಿಸ್ತಾ ಇದೆ. ಯಾಕಂದ್ರೆ ಸ್ಪಂದನಾ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋ ಕಂಟೆಸ್ಟೆಂಟೇ ಅಲ್ಲ. ಎರಡನೇ ವಾರವೂ ಅಥವಾ ಮೂರನೇ ವಾರವೂ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿತ್ತು. ನಿಜಕ್ಕೂ ಸ್ಪಂದನಾ ಬಿಗ್ ಬಾಸ್ ಮನೆಯಲ್ಲಿದ್ದಾರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾವುದೇ ಗೇಮ್ನಲ್ಲಿ ಇಲ್ಲ, ಯಾವುದೇ ಟಾಸ್ಕ್ನಲ್ಲೂ ಮುಂದಿರಲ್ಲ, ಎಲ್ಲರ ಜೊತೆಗೂ ಬೆರೆಯಲ್ಲ, ಕಾಮಿಡಿ ಅಂತೂ ಇಲ್ಲವೇ ಇಲ್ಲ. ಕೊನೆ ಪಕ್ಷ ಇವರನ್ನ ನೋಡೋ ವೀಕ್ಷಕರಿಗೂ ಕೂಡ ಎಂಟರ್ಟೈನ್ಮೆಂಟ್ ಕೊಡ್ತಾ ಇಲ್ಲ. ಕಲರ್ ಕಲರ್ ಡ್ರೆಸ್ ಹಾಕೊಂಡು ಓಡಾಡೋದೆ ಇವರಿಗೆ ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಅನ್ನಿಸ್ತಾ ಇದೆ. ಪ್ರತಿ ಬಾರಿ ನಾಮಿನೇಟ್ ಆದಾಗ್ಲೂ ಎರಡನೆಯವರು ಅಥವಾ ಮೂರನೆಯವರಾಗಿ ಸೇವ್ ಆಗ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಸ್ಪಂದನಾಗೆ ಇಷ್ಟು ದೊಡ್ಡ ಫ್ಯಾನ್ಸ್ ಬಳಗ ಇದೆಯಾ? ಮಾಡಿದ್ದೇ ಒಂದು ಸೀರಿಯಲ್, ಅದರಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋದ್ರು ಅಂದ್ರೆ ನಂಬೋದಿಕ್ಕಾಗುತ್ತಾ? ಇದನ್ನೆಲ್ಲ ನೋಡ್ತಾ ಇದ್ರೆ ಕಲರ್ಸ್ನವರು ಪುಷ್ ಮಾಡ್ತಾ ಇದ್ದಾರೆ ಅಂತ ಎಂತ ಚಿಕ್ಕ ಮಕ್ಕಳಿಗೂ ಅರ್ಥ ಆಗುತ್ತೆ. ಸ್ಪಂದನಾ ಪಾಲಿಗೆ ಬಿಗ್ ಬಾಸೇ ಗಾಡ್ ಫಾದರ್. ಸ್ಪಂದನಾರನ್ನ ಉಳಿಸ್ತಿರೋದು ಜನರ ವೋಟ್ ಅಲ್ಲ, ಕಲರ್ಸ್ ಕನ್ನಡ ಅನ್ನೋದ್ರಲ್ಲಿ ಎರಡೂ ಮಾತಿಲ್ಲ ಬಿಡಿ. ಬಿಗ್ ಬಾಸ್ ಮನೆಯಲ್ಲಿರೋ ಡಮ್ಮಿ ಕ್ಯಾಂಡಿಡೇಟ್ ಅಂದ್ರೆ ಇವರೇ. ಸ್ಪಂದನ ಯಾರ ಮುಂದೆಯೂ ಸವಾಲ್ ಹಾಕಿ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಗೆ ತಮ್ಮನ್ನ ತಾವು ಪೋಟ್ರೆ ಮಾಡ್ಕೊಂಡಿದ್ದಾರೆ. ಈಗೀಗ ಜನರಿಗೂ ಅರ್ಥ ಆಗ್ತಾ ಇದೆ ಅನ್ನಿಸ್ತಿದೆ ಜಾಹ್ನವಿ ಹೇಳಿದ ಮಾತು ನಿಜ ಅಂತ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಜಾಹ್ನವಿ ಹೊರ ಹೋಗ್ತಾ ಇದ್ದಂತೆ ಜಾಹ್ನವಿ ಮಗ ಗ್ರಂಥ ಒಂದಿಷ್ಟು ವಿಷಯವನ್ನ ಮನಬಿಚ್ಚಿ ಮಾತನಾಡಿದ್ದಾರೆ. ಅಮ್ಮನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿದ್ದವರು ನೆಗೆಟಿವೋ ಪಾಸಿಟಿವೋ ಗೊತ್ತಿಲ್ಲ, ಆದ್ರೆ ಸುದ್ದಿಯಲ್ಲಿರಬೇಕು, ಜನರಿಗೆ ಮನರಂಜನೆ ನೀಡಬೇಕು. ಈ ಸಾಲಲ್ಲಿ ನಿಂತವರಲ್ಲಿ ಜಾಹ್ನವಿ ಕೂಡ ಒಬ್ರು.
ಬಿಗ್ ಬಾಸ್ ಮನೆಗೆ ಹೋದ ದಿನದಿಂದಲೂ ಗುಂಪಲ್ಲಿ ಗೋವಿಂದ ಆಗ್ಲಿಲ್ಲ. ಅದು ಜಗಳವೇ ಆಗಿರಲಿ, ಟಾಸ್ಕೇ ಆಗಿರಲಿ, ಎಲ್ಲದರಲ್ಲೂ ಮುಂದಿರ್ತಾ ಇದ್ರು. ಮಾಳು ಹಾಗೂ ಧ್ರುವಂತಗಿಂತಲೂ ಜಾಹ್ನವಿ ವೀಕ್ ಕಂಟೆಸ್ಟೆಂಟ್ ಆಗಿರ್ಲಿಲ್ಲ. ಮೋಸ್ಟ್ಲಿ ಸ್ಪಂದನಾರನ್ನ ಉಳಿಸ್ಕೊಂಡ ಹಾಗೆ ಜಾಹ್ನವಿಯನ್ನ ಅವರೇ ಹೊರಗೆ ಕಳಿಸಿದ್ರೋ ಗೊತ್ತಿಲ್ಲ. ಯಾವಾಗ ಯಾವಾಗ ಜನರ ವೋಟಿಂಗ್ ಕೌಂಟ್ ಆಗುತ್ತೋ, ಯಾವಾಗ ಕೌಂಟ್ ಆಗಲ್ವೋ ಬಿಗ್ ಬಾಸ್ ಟೀಮ್ಗೆ ಗೊತ್ತು ಬಿಡಿ. ಇರ್ಲಿ, ಈಗ ಔಟ್ ಆಗಾಗಿದೆ, ಏನ್ ಮಾಡೋದಿಕ್ಕೂ ಆಗಲ್ಲ. ಜಾಹ್ನವಿ ಬಗ್ಗೆ ಅವರ ಮಗ ಗ್ರಂಥ್ ಸತ್ಯವಾದ ಮಾತು ಹೇಳಿದ್ದಾರೆ. ಬಿಗ್ ಬಾಸ್ ನಿಂದ ಹೊರ ಬರ್ತಾ ಇದ್ದಂತೆ ಸುದೀಪ್ ಜಾಹ್ನವಿಯವರ ತಾಯಿ ಬಳಿ ಒಂದು ಮಾತು ಕೇಳ್ತಾರೆ, ನಿಮ್ಮ ಮಗಳು ಯಾಕೆ ಹೊರ ಬಂದ್ರು ಅನ್ಸುತ್ತೆ ಅಂತ. ಅದಕ್ಕೆ ಜಾಹ್ನವಿ ತಾಯಿ, ನನಗ್ ಗೊತ್ತಾಗ್ಲಿಲ್ಲ ಸರ್, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ರು, ಆದ್ರೂ ಹೊರ ಬಂದಿದ್ದಾರೆ ಅಂತ. ಬಳಿಕ ಜಾಹ್ನವಿ ಮಗನನ್ನ ವೇದಿಕೆ ಮೇಲೆ ಕರೀತಾರೆ. ಆಗ ನಿಮ್ಮಮ್ಮ ಯಾಕೆ ಹೊರ ಬಂದ್ರು ಅನ್ಸುತ್ತೆ ಅಂತ ಇದ್ದಂತೆ ಎರಡು ಕಾರಣ ಕೊಡ್ತಾರೆ. ಮೊದಲನೆಯದ್ದು, ಒಬ್ಬರ ಜೊತೆ ಬಿಟ್ಟು ಎಲ್ಲರ ಜೊತೆಗೆ ಇರಬೇಕಿತ್ತು ಅನ್ನೋದು. ಇನ್ನು ಎರಡನೆಯದ್ದು ಜಗಳ, ಮನೆಯಲ್ಲೂ ಕೂಗಾಡೋದು ಅಲ್ಲೂ ಕೂಗಾಡೋದು ಅಂತಾರೆ. ನಿಜ ಹೇಳಬೇಕು ಅಂದ್ರೆ ಈ ಎರಡು ವಿಷಯಗಳೇ ಜಾಹ್ನವಿಗೆ ಮುಳುವಾಗಿದ್ದು. ಈ ಮಾತನ್ನ ಜಾಹ್ನವಿ ಮಗ ಮಾತ್ರ ಹೇಳಿಲ್ಲ. ಈ ಹಿಂದೆ ಕಾಕ್ರೋಚ್ ಸುಧಿ ಔಟ್ ಆದಾಗ್ಲೂ ಈ ಮಾತುಗಳು ಬಂದ್ ಹೋಗಿದ್ವು. ಸುಧಿ ಅವರ ಪತ್ನಿಯನ್ನ ವೇದಿಕೆ ಮೇಲೆ ಕರೆಸಿದ್ದ ಕಿಚ್ಚ ಸುದೀಪ್ ನಿಮ್ಮ ಗಂಡ ಹೊರಬರೋದಕ್ಕೆ ಯಾವುದು ಕಾರಣ ಅಂತಿದ್ದಂತೆ ಜಾಹ್ನವಿ ಹಾಗೂ ಅಶ್ವಿನಿ ಅವರ ಸ್ನೇಹ ಬಿಡಬೇಕಿತ್ತು, ಜೊತೆಗೆ ಅಗ್ರೆಸಿವ್ ಆಗಿ ಎಲ್ಲಾ ಕಡೆ ತೊಡಗಿಸಿಕೊಳ್ಬೇಕಿತ್ತು ಅಂತ. ನಿಜ ಹೇಳಬೇಕು ಅಂದ್ರೆ ಜಾಹ್ನವಿ, ಅಶ್ವಿನಿ ಹಾಗೂ ಸುಧಿ ಇವರುಗಳು ಮಾಡ್ಕೊಂಡಿದ್ದ ಟೀಮ್ ಇವರಿಗೆ ಮುಳುವಾಯಿತು. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.